ಈಗ ನಾವು ಮಾ ಲಿಂಗವಂತಂದು ಬರೆಸ್ಕೊಂತು ಹೋಗ್ಲಿಲ್ಲ ಯಾರೋ ಒತ್ತಡಕ್ಕೆ ಹೇಳ್ಯಾರ ಅಂತ ತಿಳ್ಕೊಂಡು ವೀರ್ಷೆ ಅನ್ನೋದು ಯಾರೋ ಒತ್ತಡ ಕೇಳ್ಯಾರ ಹಿಂದೂ ಅನ್ನೋದು ಯಾರೋ ಒತ್ತಡ ವೀರ್ಷ ಲಿಂಗಾಯತ ಬರೆಸ್ಕೊಂತ ಹೋದ್ವಿ ಅಂತಂದ್ರೆ ಲಿಂಗಾಯತ ಪದ ಅನ್ನೋದು ಅದರ ಜನಗಣತೆ ಉಳಿಲಿಲ್ಲ ಅಂದ್ರೆ ಈಗ ಸುಮಾರು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನೂರ ಇಪ್ಪತ್ತು ಕೋಟಿ ಜನ ಲಿಂಗಾಯತರಿದ್ರು ಇದ್ದರು ಜನಗಣಿತರು ಜನಗಣತೆ ಒಳಗೆ ಈಗ ಬರೀ ಅರವತ್ತು ಲಕ್ಷಕ್ಕೆ ಬಂದಾರೆ ಈಗ ಅಂದ್ರೆ ಇನ್ನು ಅರವತ್ತು ಲಕ್ಷ ಏನಿಲ್ಲ ಲಿಂಗಾಯತ ಸತ್ತ ಏನಾದ್ರೂ ಏನಾದರು ಅವರೆಲ್ಲ ಅವರೆಲ್ಲ ಹಿಂದೂ ಅಂತ ಪರಿಸ್ಥಿತಿ ವೀರ್ಷ ಅಂತ ಪರಿಸಿಬಿಟ್ರು ಇನ್ನು ಅರವತ್ತು ಲಕ್ಷ ಅಷ್ಟ ಉಳಿದೈತಿ ಈ ಒಂದು ಅರವತ್ತು ಲಕ್ಷ ಜನ ಕಾಪಾಡ್ಕೊಂಡು ಹೋದ್ವಿ ಲಿಂಗಾಯತ ಬರ್ಸ್ಕೊಂತ ಹೋದ್ವಿ ಅಂತಂದ್ರೆ ಮುಂದೆ ನಮ್ಮ ಧರ್ಮನ ಸ್ವತಂತ್ರ ಮಾಡ್ರಿ ಅಂತ ತಿಳ್ಕೊಂಡು ಅಪ್ಲಿಕೇಶನ್ ಹಿಡಿದ್ರೆ ಲಿಂಗಾಯತ ಅದಾರ ಅಂತ ತೋರ್ಸಕ್ ಬರೋದು ಜನಗಣತಿ ಒಳಗೆ ಒಂದ್ ವೇರೆ ಇದು ಜನಗಣತಿ ಒಳಗೆ ಹಂಗ ಕರ್ಕೊಂತ ಕರ್ಕೊಂತ ಹಿಂಗ ನಾವು ಕ್ಲಮ್ಸಿ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊತ ಹೋದೆ ಅಂದ್ರೆ ಇದೇನಾದ್ರೂ ಕರಿಗೆ ಪತ್ ಕರಿಗ್ ಹೋತಂದ್ರೆ ನಾವು ಅಪ್ಲಿಕೇಶನ್ ಹಿಡ್ಕೊಂಡ್ರೆ ಲಿಂಗಾಯತನ ಸ್ವತಂತ್ರ ಮಾಡ್ರಿ ಅಂದ್ರೆ ಲಿಂಗಾಯತರಲ್ಲಿ ನಮ್ಮ ದೇಶದೊಳಗೆ ಎಲ್ಲಿ ಅದರ ಲಿಂಗಾಯತ ವೀರ್ಶಿವರು ಹಿಂದೂಗಳ ಅದಾರ ಅಂತಾರೆ ಅವಾಗ ನಮ್ಮ ಸ್ವತಂತ್ರ ಧರ್ಮದ ಮಾನ್ಯತೆ ಆ ಕನಸು ಏನೈತಲ್ಲ ಭಗ್ನಾಗಿ ಹೋಯ್ತು ಅದಕ್ಕೆ ಸ್ವತಂತ್ರ ಧರ್ಮ ಆಗುವ ಮಠ ನಾವು ಲಿಂಗಾಯತನಂಥ ಪದವನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಬೆಳೆಸ್ಕೊಂಡು ಹೋಗ್ಬೇಕು ನಾವು ವೀರಶೈವಕ್ಕೆ ವಿರೋಧ ಇಲ್ಲ ಆದರೆ ವೀರಶೈವ ಧರ್ಮ ಪದ ಬಳಸಿದರೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗೋಂಗಿಲ್ಲ ಅದಕ್ಕಾಗಿ ಲಿಂಗಾಯತನಂಥ ಪದವನ್ನು ಬಳಸ್ಕೊಂಡು ನಮ್ಮ ಸಮಾಜದ ಮುಂದಿನ ಮಕ್ಕಳಿಗೆ ನಾವು ಭವಿಷ್ಯವನ್ನು ರೂಪಿಸ್ಬೇಕಾಗೈತಿ ಈ ನಮ್ಮ ಗ್ವಂದ್ಲ ಏನಂತಂದ್ರೆ ಈ ಗೊಂದಲ ಇರೋದ ನಮ್ಮ ಲಿಂಗಾಯತರೊಳಗೈತಿ ಬೇರೆ ಜಾತಿ ಒಳಗೆ ಗೊಂದಲವ್ರಿಂದ ಯಾರು ಸ್ಪಷ್ಟ ಅದಾರವ್ರು ಈಗೇನು ಗೊಂದಲ ಐತಿ ಇದು ಇದಿರುದೇ ನಮ್ಮ ಲಿಂಗಾಯತ್ ಸಮಾಜದೊಳಗೆ ಐತಿ ಏನು ಬರ್ಸ್ಬೇಕು ಏನು ಬರ್ಸ್ಬೇಕಂತ ನಾವೊಬ್ಬರ ನಾವು ಲಿಂಗಾಯತ್ ಸಮಾಜಷ್ಟೇ ಇದಕ್ಕೆ ಗೊಂದಲದ ಇದಕ್ಕೆ ಇದಕ್ಕೇನು ಕಾರಣ ಅಂತಂದ್ರೆ ನಮಗೆ ಸರಿಯಾದಂಥ ತಿಳುವಳಿಕೆ ಜ್ಞಾನ ಇಲ್ಲದ ಕಾರಣಕ್ಕಾಗಿ ನಾವು ಈಗ ಗೊಂದಲದೊಳಗೆ ಸಿಲುಕೊಂಡೇವೆ ಅದಕ್ಕಾಗಿ ಒಂದು ನಾನು ಸ್ಪಷ್ಟೀಕರಣ ಹೇಳ್ತೀನಿ ದಯವಿಟ್ಟು ಎಲ್ಲರೂ ಶಾಂತಿ ಸ್ವಾಮೀಜಿ ಕೇಳ್ಕೊಡ್ರಿ ಈಗ ಕೆಲವು ಮಂದಿ ಹಿಂದೂ ಅಂತ ಪರಿಸಂತಾರ ಕೆಲವು ಮಂದಿ ಲಿಂಗಾಯತ ವೀರಶಿವಿಂಗಾಯತಂತ ಪರಿಸಂತಾರ ಕೆಲ ಲಿಂಗಾಯತ ಅಂತ ಪರಿಸಂತಾರೆ ಈ ಮೂರು ಗದ್ಲು ಎದುರಾಗದಂದ್ರೆ ಲಿಂಗಾಯತರೊಳಗದವು ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಲಿಂಗಾಯತರಾದವರು ಹಿಂದುಗಳಲ್ಲ ಭೌಗೋಳಿಕವಾಗಿ ಲಿಂಗಾಯತರು ಸಿಖ್ರು ಜೈನರು ಬೌದ್ಧರು ಎಲ್ಲರೂ ಹಿಂದುಗಳೇ ಹಿಂದೂಸ್ತಾನದಲ್ಲಿರೋರೆಲ್ಲರೂ ಈ ಭಾರತದಲ್ಲಿ ಹುಟ್ಟಿದವರೆಲ್ಲರೂ ಹಿಂದೂಗಳೇ ಇದರಿಂದ ಭೌಗೋಳಿಕವಾಗಿ ಧಾರ್ಮಿಕವಾಗಿ ನಾವು ಸಪ್ರೇಟ್ ಲಿಂಗಾಯ್ತರು ಧರ್ಮ ಬಂದಾಗ ನಾವು ಲಿಂಗಾಯ್ತರು ಒಂದು ಇನ್ನೊಂದು ನಾವು ಲಿಂಗಾಯತರಾದರು ಹಿಂದೂಗಳು ಯಾಕಲ್ಲ ಲಿಂಗಾಯತರಾದರು ನಾವು ಹಿಂದೂಗಳು ಯಾಕಲ್ಲ ಹಿಂದೂಗಳಲ್ಲಿ ನಾಲ್ಕು ವರ್ಣ ಐತಿ ಸ್ಪಷ್ಟವಾಗಿ ತಿಳ್ಕೊಡ್ರಿ ಹಿಂದೂಗಳಲ್ಲಿ ನಾಲ್ಕು ವರ್ಣ ಐತಿ ಒಂದು ಬ್ರಾಹ್ಮಣ ಒಂದು ಕ್ಷತ್ರಿಯ ಒಂದು ವೈಶ್ಯ ಒಂದು ಶೂದ್ರ ನಾಲ್ಕು ವರ್ಣದವು ಈಗ ನಾವು ಲಿಂಗಾಯತರಾದವರು ಹಿಂದೂಗಳು ಅಂದ್ವಿ ಅಂತಂದ್ರೆ ನಾವು ಲಿಂಗಾಯತರಾದವರು ಹಿಂದೂಗಳು ಅಂದ್ವಿ ಅಂದ್ರೆ ನಾವು ಲಿಂಗಾಯತರಾದವರು ನಾವೇನು ಬ್ರಾಹ್ಮಣರೇನು ಉತ್ತರ ಹೇಳ್ರಿ ಅಲ್ಲ ಬ್ರಾ ಬ್ರಾಹ್ಮಣರೇನು ಅಲ್ಲ ಅಲ್ಲ ಒಂದು ಹೊತ್ತು ನಾವು ಲಿಂಗಾಯತರಾದವರು ಕ್ಷತ್ರಿಯರೇನು ಅಲ್ಲ ಅಲ್ಲ ನಾವು ಲಿಂಗಾಯತರಾದವರು ವೈಶ್ಯರೇನು ಅಲ್ಲ ನಾವು ಲಿಂಗಾಯತರಾದ್ರು ಶೂದ್ರೇನು ಅಲ್ಲ ನಾವು ಲಿಂಗಾಯತ ಹಿಂದೂಗಳು ತಡ್ರಿ ಸರ ಶಾಂತಿ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರಿ ಲಿಂಗಾಯತ ಧರ್ಮ ಸಹಾಯಕ ಲಿಂಗಾಯತರಾದವರು ಶೂದ್ರರಲ್ಲ ಅಕಸ್ಮಾತ್ ಲಿಂಗಾಯತರಾದವರು ನಾವು ಹಿಂದೂಗಳು ಅಂತ ಬರ್ಕೊಂಡಿವಿ ಅಂತಂದ್ರ ನಾವು ಅದ್ರಲ್ಲಿ ಶೂದ್ರ ಸ್ಥಾನಕ್ ಹೋಗ್ಯವಿ ಶೂದ್ರ ಡಬ್ಬಿನ ನಮಗಿರುದು ಮತ್ತೆ ಬೇರೆ ಡಬ್ಬಿ ಏನಿಲ್ಲ ಅದಕ್ಕಾಗಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಶೂದ್ರನಿಗೆ ಯಾವ ಸ್ಥಾನ ಇದ್ದಿದ್ದಿಲ್ಲ ಅವನಿಗೆ ಶಿಕ್ಷಣ ಇದ್ದಿದ್ದಿಲ್ಲ ಆಸ್ತಿ ಹಾಕಿದ್ದಿದ್ದಿಲ್ಲ ಪೂಜೆ ಹಾಕಿದ್ದಿದ್ದಿಲ್ಲ ಯಾವ ಸ್ವಾತಂತ್ರ್ಯನೂ ಇದ್ದಿದ್ದಿಲ್ಲ ಪಶುವಿಗಿಂತಲೂ ಸಮಾನವಾಗಿ ಬದುಕ್ತಿದ್ದ ಅವಾಗ ಹನ್ನೆರಡನೇ ಶತಮಾನದಲ್ಲಿ ಈಗ ಹೇಳೋದು ಹನ್ನೆರಡನೇ ಶತಮಾನದಲ್ಲಿ ಇದನ್ನು ಶೂದ್ರನ ಸ್ಥಿತಿಯನ್ನು ಕಂಡು ಆ ಶೂದ್ರನ ಹೊರಗಡೆ ಕರ್ಕೊಂಬಂದು ಅವನಿಗೆ ಶಿಕ್ಷಣ ಕೊಟ್ಟರು ಸ್ವಾತಂತ್ರ್ಯ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟರು ಉದ್ಯೋಗ ಸ್ವತಂತ್ರ ಕೊಟ್ಟರು ಎಲ್ಲವನ್ನು ಕೊಟ್ಟು ಅವನು ಸ್ವತಂತ್ರನನ್ನಾಗಿ ಮಾಡಿದರು ಅದರಿಂದ ಕರ್ಕೊಂಡ್ಬಂದರು ಅವ್ರನ್ನ ಸ್ವತಂತ್ರ ಧರ್ಮ ಸ್ಥಾಪನೆ ಮಾಡಿದರು ಅವಾಗ ಅವನ ಶೂದ್ರತನ ನಿವಾರಣೆ ಆಯ್ತು ಮುಗಿತಲ್ಲಿಗೆ ಆವಾಗ ಲಿಂಗ ಧರ್ಮ ಒಂದು ಹೊಸ ಧರ್ಮವಾಗಿ ಉದಯ ಆಯಿತು ಅವರೆಲ್ಲರೂ ಹೊರಗಡೆ ಬಂದರು ಈ ತಮ್ಮ ಸ್ವತಂತ್ರನ ಸ್ಥಾಪನೆ ಮಾಡಿದರು ಇಲ್ಲಿಗೆ ಮುಗೀತು ಮತ್ತು ನಾವು ಅದ್ರಾಗ ಹೋದ್ವಿ ಅಂತಂದ್ರೆ ನಮ್ಮನ್ನ ಕರ್ಕೊಂಡ್ಬಂದ್ರೆ ಹೊರಗಡೆ ಬಸವಣ್ಣವ್ರು ಮತ್ತು ನಾವು ಅದ್ರಾಗ ಹೊಕ್ಕೇವಿ ಅಂತಂದ್ರೆ ಅದು ನಮ್ಮ ಅಜ್ಞಾನ ಅದಕ್ಕಾಗಿ ನಾವು ನಾವು ಹಿಂದೂ ಧರ್ಮ ಸಹೋದರ ಧರ್ಮ ನಾವು ಅದನ್ನೇನು ಟೀಕಾ ಮಾಡಕ್ಕೆ ಹೋಗಂಗಿಲ್ಲ ಅದು ನಮ್ಮ ಸಹೋದರ ಧರ್ಮ ಆದರೆ ಎಲ್ಲ ಧರ್ಮವನ್ನು ಪ್ರೀತಿಸ್ತೇವೆ ಅದರ ಹಿಂದೂ ಧರ್ಮವನ್ನು ಪ್ರೀತಿಸ್ತೇವೆ ಆದರೆ ಆಗಲಿ ಧರ್ಮ ಅಂತ ಬಂದಾಗ ನಾವು ಲಿಂಗಾಯತ ಅದನ್ನು ಲಿಂಗಾಯತ ಅಂತ ಬರೆಸ್ತೇವೆ ಎಲ್ಲ ಈಗ ವೀರಶೈವ ಬರಸು ಅಂತಾರೆ ಕೆಲವು ಮಂದಿ ವೀರಶೈವ ಲಿಂಗಾಯತಂದು ಬರೆಸು ಅಂತಾರೆ ಅದಕ್ಕೆ ನಾವು ವೀರಶೈವ ಅನ್ನೋದೇ ನಮಗೇನು ವಿರೋಧ ಇಲ್ಲ ನಾವು ವೀರಶೈವದ ವಿರೋಧಿಗಳಲ್ಲ ಆದರೆ ಲಿಂಗಾಯತರಾದರೂ ವೀರಶೈವ ಅಂತ ಯಾಕೆ ಬರೆಸಬಾರ್ದು ವೀರಶೈವ ಲಿಂಗಾಯತ ಅಂತ ಯಾಕೆ ಬರೆಸಬಾರ್ದು ಅದು ಮುಖ್ಯವಾದದ್ದೈತೆ ಈಗ ಇಪ್ಪತ್ತು ವರ್ಷದಿಂದ ನಮ್ಮ ಎಲ್ಲ ರಾಜ್ಯ ನಾಯಕರು ಲಿಂಗಾಯತ ನಾಯಕರು ಇದು ಇತಿಹಾಸ ಇದು ವೀರಶೈವ ಧರ್ಮವನ್ನು ಸ್ವತಂತ್ರ ಧರ್ಮ ಮಾಡಬೇಕು ಅಂದ್ರೆ ನಮ್ಮ ಜನಾಂಗ ಬದುಕ್ತೈತಿ ಮುಂದೆ ಇಲ್ಲ ಅಂದ್ರೆ ಬದುಕಂಗಿಲ್ಲ ಹೇಳ್ಕೊಂಡು ವೀರಶೈವ ಧರ್ಮವನ್ನು ವೀರಶೈವ ಧರ್ಮ ಅಂತ ಹೆಸರು ಬರೋದು ಸೆಂಟ್ರಲ್ ಗೌರ್ಮೆಂಟ್ ಮೈನಾರಿಟಿಗೆ ಕಳಿಸಿ ಕೊಟ್ಟರು ಎಲ್ಲ ನಮ್ಮ ರಾಜಕೀಯ ಲೀಡರ್ಸ್ ಎಲ್ಲ ಅವ್ರಿಗೆ ಗೊತ್ತೈತಿ ಇದು ಸ್ವತಂತ್ರ ಧರ್ಮ ಆದರೆ ನಮ್ಮ ಜನಾಂಗ ಬದುಕ್ತೈತಿ ಅಂತಂದು ಆವಾಗ ಒಂದು ಸಲ ಕಳಿಸ್ಕೊಟ್ರು ಇಪ್ಪತ್ತು ವರ್ಷದಿಂದ ಎಲ್ಲರೂ ಸಹಿ ಮಾಡಿದ್ರೆ ಅದಕ್ಕೆ ಆವಾಗ ವೀರಶೈವ ಧರ್ಮ ಅಂತ ಸ್ವತಂತ್ರ ಧರ್ಮ ಮಾಡ್ರಿ ಅಂತ ಕಳಿಸ್ದಾಗ ನಾವು ಯಾರೂ ಲಿಂಗಾಯತ ಅಂತ ಬರ್ರಿ ಅಂತ ಯಾರೂ ಹೇಳಲಿಲ್ಲ ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ ಹೆಂಗಾರ ಒಂದು ಧರ್ಮ ಆಗ್ಲಿಪ್ಪ ಸ್ವತಂತ್ರ ಆಕೆ ಕೈ ಬಿಟ್ಟು ಬಿಡ್ರಿ ಅಂತಂದ್ರೆ ಮುಂದೆ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಸೆಂಟ್ರಲ್ ಗೌರ್ ಮೈ ಮೈನಾರಿಟಿ ಡಿಪಾರ್ಟ್ಮೆಂಟಿಂದ ಏನು ಬಂತು ವೀರಶೈವ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಿಲ್ಲ ಯಾಕಂತಂದ್ರೆ ವೀರಶೈವ ಇದು ಹಿಂದೂ ಧರ್ಮದ ಶೈವ ಶಾಖೆ ಒಂದು ಉಪಶಾಖೆ ತಿಳ್ಕೊಡ್ರಿ ಹಿಂದೂ ಧರ್ಮ ಅನ್ನೋದು ಒಂದು ಅದರಲ್ಲಿ ಮೂರು ಭಾಗಕ್ಕಾವು ಒಂದು ಶಾಕ್ತ ಅಂತ ಕತಿ ಶಾಕ್ತಾದರು ದೇವಿ ಆರಾಧಕರು ಒಂದು ವೈಷ್ಣವರು ಅವರು ವಿಷ್ಣು ಆರಾಧಕರು ಮುಂದೆ ಶೈವರು ಶಿವನ ಆರಾಧಕರು ಆತ ಮೂರು ಭಾಗ ಅದು ಈ ಮತ್ತ ಒಂದೊಂದು ಭಾಗದಲ್ಲಿ ಒಂದು ಈ ಶಾಸ್ತ್ರ ಅಂತ ಹೇಳಿದ್ನಲ್ಲ ಆ ಶಾಕ್ತ್ರಲ್ಲಿ ಒಂಬತ್ತು ನವಶಕ್ತಿ ಪೀಠಗಳು ತಯಾರಾದವು ಇಡೀ ಭಾರತ ಚತುಂಬ ವೈಷ್ಣವರಲ್ಲಿ ಮೂರು ಭಾಗ ಅದು ಒಂದು ವೀರ ವೈಷ್ಣವ ಒಂದು ವಲ್ಲಭ ಪಂಥ ಒಂದು ಚೈತನ್ಯ ಪಂಥ ಹಿಂಗೆ ವೈಷ್ಣವರಲ್ಲಿ ಮೂರು ಭಾಗ ಅದು ಮುಂದೆ ಶೈವರಲ್ಲಿ ಏಳು ಶೈವಗಳಾದವು ಏಳು ಭಾಗ ಅದು ಒಂದು ಕಾಳಾಮುಖ ಶೈವ ಪಾಶುಪದ ಶೈವ ಲಕುಲುಷ ಶೈವ ಕಾಶ್ಮೀರಿ ಶೈವ ಶೈವ ವೀರ ಶೈವ ಇನ್ನೂ ಒಂದು ಭಾಗ ಐತಿ ಏಳು ಭಾಗಗಳದು ಆ ಶೈವದಲ್ಲಿ ಏಳು ಶಾಖೆಗಳಲ್ಲಿ ವೀರಶೈವನು ಒಂದು ಉಪಶಾಖೆ ಅದಕ್ಕಾಗಿ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆ ಪಡೆದಿಲ್ಲ ಅಂತ ಶರ ಬರೆದು ವಾಪಸ್ ಅದನ್ನು ಇಲ್ಲಿ ಕಳಿಸಿದ್ರು ಅಲ್ಲಿಗೆ ನಮ್ಮ ಬಾಗಿಲು ಬಂದಾತು ಮತ್ತೆ ರಾಜ್ಯ ನಾಯಕರು ಸೇರಿದರು ಸೇರಿ ಏನಾರು ಮಾಡಿದ್ರು ಲಿಂಗಾಯತ ಧರ್ಮ ಇದನ್ನು ವೀರಶೈವ ಧರ್ಮ ಸ್ವತಂತ್ರ ಮಾಡಬೇಕು ಅಂತ ಮತ್ತೆ ಪ್ರಯತ್ನ ಮಾಡಿದರು ಅದಕ್ಕೇನು ಬರೆದು ಕಳಿಸಿದ್ರು ವೀರಶೈವ ಲಿಂಗಾಯತ ಅಂತ ಬರೆದು ಕಳಿಸಿದ್ರು ಅವ್ರು ಮತ್ತೊಂದು ಸಲ ವೀರಶೈವ ಲಿಂಗಾಯತ ಮತ್ತೊಂದು ಸಲ ಬರೆದು ಕಳಿಸಿದ್ರು ಆದಾಗೂ ಕೂಡ ಎರಡನೇ ಸಲ ಹೋದಾಗೂ ಕೂಡ ವೀರಶೈವ ಮೊದಲಿತ್ತಲ್ಲ ಅದಕ್ಕೆ ಇದು ಶೈವ ಧರ್ಮದ ಉಪಶಾಖೈತಿ ಇದನ್ನು ಸ್ವತಂತ್ರ ಮಾಡಕ್ಕೆ ಬರೋಂಗಿಲ್ಲ ಅಂತ ಹೇಳ್ಕೊಂಡು ಮತ್ತನ್ನು ಬರೆದು ಕಳಿಸಿದರು ಈಗ ವೀರಶೈವಲಿಂಗಾಯತನು ಡೋರ್ ಬಂದಾತು ವೀರಶೈವ ಅನ್ನೋದು ಡೋರ್ ಬಂದಾತು ಮತ್ತು ರಾಜ್ಯ ನಾಯಕರು ಏನಾರು ಮಾಡಿದ ಸ್ವತಂತ್ರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಉತ್ತರ ಕರ್ನಾಟಕದಲ್ಲಿ ಇದೇ ವೀರಶೈವಕ್ಕೆ ಇದೇ ವೀರಶೈವ ಲಿಂಗಾಯತಕ್ಕ ಲಿಂಗಾಯತ ಅನ್ನುವಂಥ ಪದವನ್ನು ಬಳಸ್ತಾರೆ ಅದಕ್ಕೆ ಈ ಪದವನ್ನು ಹಾಕಿ ಒಂದು ಪ್ರಯತ್ನ ಮಾಡುನು ತಿಳ್ಕೊಂಡು ಹೇಳಿ ಅವರೆಲ್ಲ ರಾಜ್ಯ ನಾಯಕರು ಸೇರಿ ಲಿಂಗಾಯತ ಅನ್ನೋದನ್ನು ಹೊಸ ಅನುಮಾನ ಹೊಸ ಪದವನ್ನು ಹಾಕಿ ಅದನ್ನು ಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟಿಗೆ ಕಳ್ಸೋಕೆ ತಯಾರು ಮಾಡಿದರು ಯಾವಾಗ ಇನ್ನೇನು ಹೋಗತ್ತೆ ಅನ್ನೋದ್ರೊಳಗೆ ಸಮಾಜ ಗಾದ್ಲಿ ಅದು ಬಿಡ್ತು ಏ ಲಿಂಗಾಯತ ಪದ ಬೇಡ ಲಿಂಗಾಯತ ಪದ ಬೇಡ ಮಾಡೋದಾದರೆ ವೀರಶೈವ ಲಿಂಗ ವೀರಶೈವ ಮಾಡ್ರಿ ಇಲ್ಲ ಅಂದ್ರೆ ಮತ್ತೊಂದು ಮೀಸಲಾತನ ಬೇಡ ಅಂದ್ಬಿಟ್ರು ತಿಳಿತ್ರೆ ಈಗ ಲಿಂಗಾಯತ ಅನ್ನುವಂಥ ಪದ ಏನೈತಲ್ಲ ಈ ಪದ ಒಂದೇ ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹವಾದಂಥ ಪದ ಇದು ಈ ಪದವನ್ನು ಬಿಟ್ಟರೆ ವೀರಶೈವ ಅನ್ನುವಂಥ ಪದ ಅದಕ್ಕೆ ನಮಗೇನು ವಿರೋದಿಲ್ಲ ಅದನ್ನು ಹಾಕಿ ಧರ್ಮ ತರ್ತಿರ್ತಾರೆ ನಮಗೇನು ತಮ್ಮ ಪ್ರಶ್ನೆ ಇಲ್ಲ ನಮಗೆ ಆದರೆ ಅದು ಅನರ್ಹತೆ ಐತಿ ಶೈವದ ಶಾಖೆ ಅಂತ ಶರಾಬರದ ಕಳಿಸ್ಯಾರ ಅದಕ್ಕೆ ವೀರಶೈವ ಲಿಂಗಾಯತಕ್ಕೂ ಶರಾಬರದ ಕಳಿಸ್ಯಾರ ಮತ್ತು ಕೊನೆ ತುಳಿದು ತೇನಪ್ಪ ಲಿಂಗಾಯತ ಪದ ಇದು ಒಂದ ಪದ ಏನೈತಲ್ಲ ಇದು ಸ್ವತಂತ್ರ ಧರ್ಮದ ಮಾನ್ಯತೆಗೆ ಅರ್ಹತೆಯನ್ನು ಪಡೆದಂಥ ಒಂದು ಪದ ಅದಕ್ಕಾಗಿ ಈ ಪದವನ್ನು ಹಾಕಿ ಈ ಪದವನ್ನು ಉಳಿಸ್ಕೊಂಡು ಹೋಗಬೇಕು ಅದಕ್ಕಾಗಿ ನಾವು ವೀರಶೈವ ಲಿಂಗಾಯತ ಬರೆಯೋದು ಬೇಡ ವೀರಶೈವ ಬರೆಯೋದು ಬೇಡ ಲಿಂಗಾಯತನ ಬರ್ಕೊಂತು ಹೋಗೋನು ಯಾಕಂದರೆ ಸ್ವತಂತ್ರ ಧರ್ಮ ಆತಂತಂದರೆ ನಮ್ಮ ಮಕ್ಕಳಿಗೆ ಅನಂತ ಸವಲತ್ತುಗಳದಾವೆ ನಿಮಗೆ ಒಂದೇ ಹೇಳ್ತೇನೆ ನಿಮಗೆ ಭಾಳ ಹೇಳಂಗಿಲ್ಲ ಟೈಮ್ ಇಲ್ಲ ನಮ್ಮ ಅಪ್ಪುಗಳು ಟೈಮ್ ಇಲ್ಲ ಅಂತಾರೆ ನಿಮಗೆ ತಿಳಿಲಿ ಅಂತ ಒಂದೇ ಹೇಳ್ತೇನೆ ಒಂದೇ ಹೇಳ್ತೀನಿ ಸಾವಿರದವು ಒಂದ ಹೇಳ್ತೇನೆ ಈಗ ಯು ಪಿ ಎಸ್ ಸಿ ಒಳಗೆ ವರ್ಷಕ್ಕೆ ಒಂದು ಸಾವಿರ ಐ ಎ ಎಸ್ ಕರೀತಾರೆ ಗೊತ್ತಾಯ್ತು ನಿಮಗೆಲ್ಲರಿಗೆಲ್ಲ ಎಲ್ಲ ಭಾಳ ನಾಲೆಜ್ ಆಯ್ತು ನಿಮಗೆಲ್ಲ ಒಂದು ಸಾವಿರ ಪೋಸ್ಟ್ ಕರೀತಾರೆ ಆ ಸಾವಿರ ಪೋಸ್ಟ್ ಕರೆದ್ರೆ ಇಡೀ ಕರ್ನಾಟಕದಿಂದ ಮಹಾರಾಷ್ಟ್ರದಿಂದ ಒಬ್ಬ ಆಯ್ತು ಒಬ್ಬ ಲಿಂಗಾಯತು ಐ ಎ ಎಸ್ ಪಾಸ್ ಬಂದ್ರೆ ಒದ್ದಾಡ್ ಒಬ್ರು ಒಬ್ಬರು ಆದ್ರೆ ಒದ್ದಾಡ ಭಾಳ ಅಂದ್ರೆ ಇಬ್ಬರು ಆಗಿರ್ತಾರೆ ಅದ್ರಕ್ಕಿಂತಲೇ ಹೆಚ್ಚಿಗೆ ಪಾಸಾಗಂಗಲ್ಲ ಐ ಎ ಎಸ್ ಮತ್ತು ಉಳಿದ ಕೆಲವು ಮಂದಿ ನೂರಾರು ಮಂದಿ ಲಿಂಗಾಯತರು ಕುಂತಿರ್ತಾರೆ ಅವರೆಲ್ಲ ಎದ್ರಾಗ ಹೋಗ್ಕರ ಗೊತ್ತೈತೇನು ಅರ್ಧ ಮಾರ್ಕಸ್ಸು ಒಂದು ಮಾರ್ಕಸು ಎರಡು ಮಾರ್ಕಸ್ನಾಗ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಹುಡುಗರು ಫೇಲ್ ಹಾಕಾರೆ ಲಿಂಗಾಯತ ಹುಡುಗರು ಫೇಲ್ ಹಾಕಾರೆ ಈ ಒಂದು ಸಾವಿರ ಪೋಸ್ಟಿಗೆ ಮೈನಾರಿಟಿ ಒಳಗಾದ್ರೆ ಒಂದು ನೂರ ಎಂಬತ್ತು ಪೋಸ್ಟ್ ಮೈನಾರಿಟಿ ಒಳಗದವು ಸಾವಿರ ಪೋಸ್ಟಿಗೆ ನೂರ ಎಂಬತ್ತು ಅದಾವೆ ಇದು ನಮ್ಮ ಧರ್ಮ ಏನಾದರೂ ಸ್ವತಂತ್ರ ಆತಂದ್ರೆ ಆ ನೂರ ಎಂಬತ್ತು ಪೋಸ್ಟಿನೊಳಗೆ ನಮ್ಮ ಲಿಂಗಾಯತರು ಕಾಂಪಿಟೇಷನ್ ಮಾಡ್ತಾರೆ ಅವಾಗ ಒಂದು ಮಾರ್ಕಸ್ಸು ಎರಡು ಮಾರ್ಕಸ್ಸು ಅರ್ಧ ಮಾರ್ಕಸ್ನೋ ಹೊಕ್ಕಿರ್ತಾರೆ ಮೆರಿಟೋರಿಯಸ್ ಹುಡುಗರು ಅವ್ರಿಗೆಲ್ಲ ಪಾಸಾಗಿ ಹೋಗ್ಬಿಡ್ತಾರೆ ಅವರು ಅವಾಗ ಸುಮಾರು ನಮಗೆ ಐವತ್ತರಿಂದ ಅರವತ್ತು ಹುಡುಗರು ಐ ಎಸ್ ಹಾಕೋರು ವರ್ಷಕ್ಕೆ ಅಷ್ಟು ಇಂಟೆಲಿಜೆಂಟ್ ಅದರ ಲಿಂಗಾಯತ ಹುಡುಗರು ಭಾಳ ಚೆನ್ನಾಗಿ ಓದ್ತಾರೆ ಈಗ ಇದು ನಾವು ಒಂದ ಡಿಪಾರ್ಟ್ಮೆಂಟ್ ಹೇಳಿ ನಾಯ ಇದನ್ನ ಇಂಥವು ಸಾವಿರ ನೀವು ಅಷ್ಟು ಅನಂತ ಸವಲತ್ತುಗಳದ ಇವತ್ತು ಅದಕ್ಕೆ ಈ ಲಿಂಗಾಯತ ಪದವನ್ನು ಉಳಿಸ್ಕೊಂಡು ಹೋದ್ವಿ ಅಂತಂದ್ರೆ